ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲೂ ಶರಣು ಶರಣಾರ್ಥಿ ಹೇಳುತ್ತಾ ಈ ಕಾರ್ಯಕ್ರಮದ ಕುರಿತಾಗಿ ಎಲ್ಲರೂ ವಿವರಣೆ ಹೇಳಿದ್ದಾರೆ. ಈ ಕಾರ್ಯಕ್ರಮ ವಿಶೇಷತೆ ಏನಂದರೆ ವೀರಲೋಕ ಪುಸ್ತಕ ಸಂತೆ ಕಾರ್ಯಕ್ರಮ ಇದೇ ಜನವರಿ 24, 25, 26ರಂದು ಜರುಗಲಿದೆ. ಈ ಕಾರ್ಯಕ್ರಮವನ್ನು ಸಮಯ ಏನಂದರೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನಡೆಯುತ್ತದೆ. ಸಾಯಿ ಸ್ಕೂಲ್ ಮೈದಾನದಲ್ಲಿ ನಡೆಯುತ್ತಿದೆ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ಪುಸ್ತಕ ಬಳಕೆ ಆಗಲಿ, ಮತ್ತೊಬ್ಬರು ಆ ಪುಸ್ತಕದಲ್ಲಿ ಏನಿದೆ ಎಂದು ಅವ್ರ ಜೀವನದಾಗ ಅಳವಡಿಸ್ಬೇಕಾಗಿ ತಿಳಿಸೋ ಮೂಲಕ, ಹಾಗೆ ಪುಸ್ತಕ ಜಾಸ್ತಿ ಇದರಿಂದ ನಾವು ಖರೀದಿ ಮಾಡೋಣ ಅಂತ ಹೇಳುತ್ತಾ ಆ ಕಾರ್ಯಕ್ರಮ ನಾವು ಬರ್ತಾ ಇದ್ದೀವಿ, ತಾವು ಬನ್ನಿ, ತಮ್ಮವರನ್ನು ಕರಿತಾನೆ ಅಂತ ಹೇಳುತ್ತಾ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ವಚನ ವರ್ಷಿಣಿ ತಂಡದ ವತಿಯಿಂದ ಈ ಒಂದು ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ಭಾಲ್ಕಿ ಹಿರೇಮಠ ಹಾಗೂ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿ ವತಿಯಿಂದ ಜನವರಿ 24, 25, 26ರಂದು 3 ದಿನಗಳ ಕಾಲ ಬೀದರ್ ನಗರದಲ್ಲಿ ವೀರಲೋಕ ಪುಸ್ತಕ ಸಂತೆಯನ್ನು ಆಯೋಜಿಸಲಾಗಿದ್ದು, ನಾವೆಲ್ಲರೂ ಬರ್ತಾ ಇದ್ದೀವಿ, ನೀವು ಕೂಡ ಬರಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತೇನೆ. ಶರಣು ಶರಣಾರ್ಥಿ.
ಇದೇ ಜನವರಿ 24, 25, 26ರಂದು ಸಾಯಿ ಸ್ಕೂಲ್ ಮೈದಾನದಲ್ಲಿ
ವೀರಲೋಕ ಪುಸ್ತಕ ಸಂತೆಗೆ
ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ.